ಜಯ ಭೀಮ್ ಜಯ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದುಕೊಡ್ಬೇಕಂತ ಹೇಳುತ್ತೇನೆ. ಈಗಾಗಲೇ ತಾಲೂಕಾ ದಂಡಾಧಿಕಾರಿಗಳು ಮತ್ತು ತಾಲೂಕಾ ಎಲ್ಲ ಸಿಬ್ಬಂದಿ ವರ್ಗದವರು ಆಗಮಿಸಿದ್ದಾರೆ. ಆದ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವ ಅಂಗವಾಗಿ ರಕ್ತದಾನ ಶಿಬಿರ ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಳ್ಳಲಾಗಿದೆ. ಜೈ. ಆದ ಕಾರಣ ಈ ರಕ್ತದಾನ ಶಿಬಿರದಲ್ಲಿ ಬಂದು ಅವರು ಸಹಕರಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತಾ, ಬಂಧುಗಳೇ, ತಮ್ಮಲ್ಲಿ ಪದೇ ಪದೇ ಅನಿಸ್ಕೊಳ್ಳೋದೇನೆಂದ್ರೆ, ರಕ್ತದಾನ ಶಿಬಿರದ ಯಾರಾದರೂ ಖರ್ಗೆಜಿಯವರು ಆಗಮಿಸಲಿದ್ದಾರೆ. ಕೆಲವೇ ಕೆಲವೇ ನಿಮಿಷಗಳಲ್ಲಿ ಆಗಮಿಸಲಿದ್ದಾರೆ. ಆದ ಕಾರಣ ರಕ್ತದಾನ ಮಾಡುವಂತ ದಾನಿಗಳು ತಮ್ಮ ಹೆಸರನ್ನು ನೋಂದಾಯಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಮತ್ತು ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒಂದನೇ ಮೂವತ್ಮೂರನೇ ಜಯಂತ್ಯೋತ್ಸವ ಅಂಗವಾಗಿ ರಕ್ತದಾನ ಶಿಬಿರ.
बोलो भीम भगवान की।
ಈಗ ತಾನೇ ಆಗಮಿಸಿದಂತ ಸನ್ಮಾನ್ಯ ಶ್ರೀ ಸಚಿವರಂತ ಪ್ರಿಯಾಂಕ್ ಸಚಿವ ಸಾಹೇಬರಿಂದ ಈಗ ಪೂಜಾ ಕಾರ್ಯಕ್ರಮ ನೆರವೇರಿಸಲಾಗುತ್ತದೆ.
बोलो भीम भगवान की।
ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. बोलो भीम भगवान की। बोलो बुद्ध भगवान की।
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಅಲ್ಲಿ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. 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 ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ.
ಮುಂದಿನ ಕಾರ್ಯಕ್ರಮ ಚಾಲನೆಯಲ್ಲಿದೆ. ಹಾ. ಹಾ, ಬರ್ರಿ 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 ಬರ್ರಿ. ಒಂದು ಕೈ ಹಿಡ್ರಿ. ಹಾ, ಅದು ಸೀದಾ ಮಾಡ್ಕೊರೋದು. ಇದು ಜಗ್ಗು. ಹಾ, ಇದಕ್ಕೆ ಸ್ವಲ್ಪ ಜಗ್ಗು. ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಭೀಮ ಭಗವಾನ್ ಕಿ, ಬೋಲೋ ಬುದ್ಧ ಭಗವಾನ್ ಕಿ, ಬೋಲೋ ಭೀಮ ಭಗವಾನ್ ಕಿ, ಬೋಲೋ ಬುದ್ಧ ಭಗವಾನ್ ಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ನೂರ ಮೂವತ್ಮೂರನೇ ಜಯಂತಿಗೆ ಧನ್ಯವಾದಗಳು. ಧ್ವಜವನ್ನು ನಿರ್ವಹಿಸಿದಂತ ಗಣ್ಯಾತಿಥಿಗಳಿಗೆ. ಈಗ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಬೇಕೆಂದು ತಮ್ಮನ್ನು ವಿನಂತಿಸಿಕೊಳ್ತೇವೆ.
ಈಗ ತಾಲೂಕಾ ದಂಡಾಧಿಕಾರಿ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಲಾಗುತ್ತದೆ. ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಯಾರಾದರೂ ದಾನಿಗಳು ಮಾಡುವಂತರಿದ್ದರು ಆ ಸ್ಟ್ಯಾಚ್ಯೂ ಹಿಂದುಗಡೆ ಹೆಸರನ್ನು ನೋಂದಾಯಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಎಲ್ಲರೂ ಎಲ್ಲ ಸರ್ಕಾರಿ ನೌಕರಸ್ಥರು ಸಹ ಇನ್ನು ಮುಂದೆ ತಾವು ತಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಚನೆಯೊಂದಿಗೆ ಗೌರವಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ರಕ್ತದಾನ ಶಿಬಿರದ ಮುಂದಿನ ಘಟ್ಟ ಆಗಲೇ ಚಾಲನೆ ನೀಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಹಿಂದುಗಡೆ ಹೆಸರನ್ನು ನೋಂದಾಯಿಸಲಾಗುತ್ತದೆ. ಆದ ಕಾರಣ ತಾವುಗಳು ಹೆಸರನ್ನು ನೋಂದಾಯಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಯಾರಾದರೂ ರಕ್ತದಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಮ್ಮ ಪುರಸಭೆಯ ಮುಖ್ಯ ಅಧಿಕಾರಿಗಳು ಈ ರಕ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ಮೂರು ಜಯಂತಿ ಅಂಗವಾಗಿ ಜಯಂತ್ಯೋತ್ಸವ ಅಂಗವಾಗಿ ರಕ್ತದಾನ ಶಿಬಿರದಲ್ಲಿ ಸಹ ಸ್ವತಃ ನಮ್ಮ ಸಿ ಒ ಸಾಹೇಬರು ರಕ್ತದಾನವನ್ನು ಮಾಡುತ್ತಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಮಹೇಶ್ ಕಾಶಿ ಅವರಿಗೆ ಧನ್ಯವಾದ. ದಾನದಲ್ಲಿ ಶ್ರೇಷ್ಠ ದಾನ ರಕ್ತದಾನ. ಜೀವಕ್ಕೆ ಜೀವವಾದಂತಹ ರಕ್ತದಾನ. ಇನ್ನೊಂದು ಜೀವ ಉಳಿಬೇಕಾದ್ರೆ ಇನ್ನೊಂದು ಜೀವದಲ್ಲಿ ರಕ್ತದಾನದ ಬಹಳ ಮಹತ್ವ ಪಾತ್ರ ಆಗಿರ್ತದೆ.
ಏಯ್ ಏಯ್ ಹಾಂ.
ಹಾಂ, ಇರಲಿ. ಪಾಪ
ಹಾಂ,
ಅವ್ರ ಪಾಪ ಅವ್ರ ರೊಕ್ಕ ಕೊಟ್ರ ಕೊಟ್ರ ನಮ್ಗಿಂತ ಅವ್ರದ್ದು ಗ್ರೇಟ್ ಅದ.
ಇಲ್ಲ
ಹಾಂ, ಆ ಕ್ಯಾನ್ಸಸ್ನಾಗ ಇದ್ರಾಗ ಮಾಡಿದ್ರು, ನೀನೇ ಮಾಡಿ ಸರ್.
ಪ್ರತಿ ಮೂರು ವರ್ಷ ಇದೆ.
ಹೌದಾ? ಚಲೋ.
ಅದ್ರ ಹೆಸರು ಬರಲ್ಲ ಪೇಪರ್ನಾಗ ಹಾಕೈತಿ ನಾವು.
ಹಾಂ, ಅದೇ ಅದೇ ಚಲೋ ಪೇಪರ್.
ನಾಯಕ್ರೇ ನಮಸ್ಕಾರ.
ನಮಸ್ಕಾರ,
ಈ ಬಾಬಾ ಸಾಹೇಬ್ ಅಂಬ ಅಂಬೇಡ್ಕರ್ ಜಯಂತ್ಯೋತ್ಸವ ಅಂಗವಾಗಿ ಇದು ಮೂರನೇ ವರ್ಷ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೀರಿ. ಇದನ್ನು ತಾವು ಕಂಟಿನ್ಯೂ ಮಾಡ್ಬೇಕನ್ನೋ ಉದ್ದೇಶ ಏನಾದರೂ ಇದೆಯಾ ಸಾಹೇಬ್ರೆ?
ಜೈ ಭೀಮ್. ನಾವಂತೂ ಪ್ರತಿ ವರ್ಷ ಅಂದರೆ ಇವಾಗ ನೀವು ಹೇಳ್ದಂಗೆ ಇದು ಮೂರನೇ ವರ್ಷ ನಾವು ಮಾಡ್ತಾ ಇರೋದು. ಇನ್ನೂ ನಾವು ಮುಂದೆ ರಕ್ತದಾನ ಶಿಬಿರ ಮತ್ತು ಬೇರೆ ಬೇರೆ ಆರೋಗ್ಯಕರವಾಗಿ ಯಾವ ಸಂಬಂಧಪಡ್ತಾವ ಆರೋಗ್ಯಕ್ಕೆ ಆ ಶಿಬಿರನು ಮಾಡುವಂಥದ್ದು ನಾವು ಉದ್ದೇಶ ಇದೆ, ಮುಂದೂ ಮಾಡ್ತೀವಿ.
ಸರ್, ಅಂದರೆ ಈ ಯೋಜನೆಯಲ್ಲಿದ್ದು ಇನ್ನೂ ಇತರ ಯೋಜನೆಗಳು ಹಾಕೋ ಉದ್ದೇಶ ಇದೆ ಅಂದಂಗೆ ಆಯ್ತು ತಮ್ಮ ಹತ್ರ.
ಹೌದೌದೌದು. ಈಗ ಆರೋಗ್ಯ ಅಂದರೆ ಆರೋಗ್ಯ ಭಾಗ್ಯ ಅಂತಾರೆ.
ಹೌದು ಸರ್.
ಅದಕ್ಕೆ ಈಗ ಮೊದಲನೇದು ರಕ್ತದಾನ ಶಿಬಿರ ಮಾಡಿದ್ದೀವಿ. ಮುಂದೆ ನಾವು ಹೆಲ್ತ್ ಚೆಕಪ್ ಮಾಡಿಸ್ಬೋದು, ಮತ್ತು ಕಣ್ಣಿಂದ ಮತ್ತು ಚಪ ಚೆಕಪ್ ಮಾಡಿಸ್ಬೋದು, ಹಲ್ಲಿಂದ ಆರೋಗ್ಯಕ್ಕೆ ಏನು ಸಂಬಂಧ ಪಡ್ತದೆ ಅದೆಲ್ಲನೂ ನಾವು ಮುಂದೆ ಮಾಡೋ ಉದ್ದೇಶ ಇದೆ.
ಹಾಂ ಹಾಂ ತುಂಬ ವಿಜೃಂಭಣೆಯಿಂದ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಜಯಂತಿ ಜರುಗಿತು. ಇದಾದ ನಂತರ ನಂತರ ಮತ್ತೆ ನಾಳೆ ಏನಾದರೂ ಮೆರವಣಿಗೆ ಕಾರ್ಯಕ್ರಮ ಈ ಥರ ಜಯಂತ್ಯೋತ್ಸವದಲ್ಲಿ ಇಟ್ಕೊಂಡಿದ್ದೀರಾ ಸರ್?
ಹೌದೌದು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವ ಅಂಗವಾಗಿ ಈಗ ತಾನೇ ತಾವು ಕೇಳಿದ್ರಿ, ರಕ್ತದಾನ ಶಿಬಿರನು ಮಾಡಿದ್ವಿ.
ಹಾಂ ಹಾಂ
ಇವತ್ತು ತಾಲೂಕು ಆಡಳಿತ ವತಿಯಿಂದನೂ ಆಯಿತು, ನಮ್ಮ ಘನ ಸ ರಾಜ್ಯದ ಸಚಿವರಾದಂಥ ಪ್ರಿಯಾಂಕ್ ಸಾಹೇಬರವರ ನೇತೃತ್ವದಲ್ಲಿ ಆಯಿತು. ಮತ್ತು ನಾಳೆನೂ ಸಹ ನಮ್ಮ ಅಂಬೇಡ್ಕರ್ ನಗರ ಬಡಾವಣೆ ಮತ್ತು ಚಿತ್ತಾಪುರ ಪಟ್ಟಣದ ಎಲ್ಲ ನಮ್ಮ ಬಡಾವಣೆಯ ಬಂಧುಗಳಿಂದ ಬಹಿರಂಗ ಬೈಕ್ ರ್ಯಾಲಿಯೂ ಸಹ ಇದೆ. ವಿಜೃಂಭಣೆಯಿಂದ ನಾಳೆನೂ ಕಾರ್ಯಕ್ರಮವಿದೆ.
ಕಾರ್ಯಕ್ರಮ ಇದೆ. ಒಳ್ಳೆಯ ಸಾಹೇಬ್ರೆ, ಧನ್ಯವಾದ, ನಮಸ್ಕಾರ.
ಓಕೆ, ಜೈ ಭೀಮ್.
ಜಯ ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಅಂಗವಾಗಿ ಬ್ಲಡ್ ಡೊನೇಷನ್ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದೀರಿ.
ಹೌದು,
ತಾವು ತಾವು ಯಾವ ಅಧಿಕಾರದಲ್ಲಿದ್ದೀರಿ? ನಂತರ ಯುವಕರು ಬ್ಲಡ್ ಕೊಡೋದ್ರಿಂದ ಏನಾದರೂ ತೊಂದರೆಗಳಾಗ್ತವೆ ಅನ್ನೋದು ಸ್ವಲ್ಪ ವಿವರಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ಸುಜ್ಞಾನಿ ಪಾಟೀಲ್ ಅಂದ್ಬಿಟ್ಟು ನಾನು I C T C ಆಪ್ತ ಸಮಾಲೋಚಕರಾಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಚಿತ್ತಾಪುರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಆ, ಮುಖ್ಯವಾಗಿ ಆ, ಏನ್ ಹೇಳ್ತಾರೆ, ಕೋಟಿ ದಾನಕ್ಕಿಂತ ಅನ್ನದಾನ ಮೇಲು, ಅನ್ನದಾನಕ್ಕಿಂತ ಜೀವದಾನ ಮೇಲು. ಜೀವದಾನ ಮಾಡಬೇಕು ಅಂದ್ರೆ ನಾವು ರಕ್ತದಾನ ಮಾಡಲೇಬೇಕು. ಪ್ರತಿಯೊಬ್ಬ ಹದಿನೆಂಟು ವರ್ಷದಿಂದ ಅರವತ್ತು ವರ್ಷದ ವಯಸ್ಸಿನ ಒಳಗಿನ ಎಲ್ಲಾ ಯುವಕ ಮತ್ತು ಯುವತಿಯರು ರಕ್ತದಾನ ಕಡ್ಡಾಯವಾಗಿ ಮಾಡಬೇಕು. ಇದರಿಂದ ಯುವಕರಾಗ್ಲಿ ಯುವತಿಯರಾಗ್ಲಿ ಯಾವುದೇ ರೀತಿಯ ಹಾನಿಯಾಗಲ್ಲ. ಯುವತಿಯರಾದ್ರೆ, ಹೆಣ್ಮಕ್ಳಾದ್ರೆ ಆ ಆ, ಪ್ರತಿ ಆರು ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ಬೋದು. ಯುವಕರಾದ್ರೆ ನಲವತ್ತೈದು ಆ, ತೂಕಕ್ಕಿಂತ ಹೆಚ್ಚಿನ ಆ, ಇರುವಂತ ಎಲ್ಲಾ ಯುವಕರು ಪ್ರತಿ ಮೂರು ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ಬೋದು. ಆದ್ರೆ ರಕ್ತದಾನ ಮಾಡೋದಕ್ಕಿಂತ ಮುಂಚೆ ಆರೋಗ್ಯ ಇಲಾಖೆಯಿಂದ ಬೋದು ಆರೋಗ್ಯವಂತ ಎಲ್ಲಾ ಯುವಕ ಯುವತಿಯರು ಈ ರಕ್ತದಾನವನ್ನು ಮಾಡ್ಬೋದು.
ಬ್ರದರ್,
ಆದ್ರೆ ರಕ್ತದಾನ ಮಾಡುವುದಕ್ಕಿಂತ ಮುಂಚೆ ಪ್ರತಿಯೊಬ್ಬರ ರಕ್ತ ಹೆಣ್ಮಕ್ಳದಾದ್ರೆ ಹನ್ನೆರಡರಿಂದ ಹದಿನಾಲ್ಕು ಗ್ರಾಮ್ ರಕ್ತ ಆ, ಇರ್ಬೇಕು ಅವ್ರ ಮೈಯಲ್ಲಿ, ಮತ್ತು ಪುರುಷರಾದ್ರೆ ಹನ್ನೆರಡು ಗ್ರಾಮದಿಂದ ಹದಿನಾಲ್ಕು ಗ್ರಾಮ್ ರಕ್ತ ಅವರು ದೇಹದಲ್ಲಿ ಇರಬೇಕು. ಇಲ್ಲಿ ರಕ್ತದಾನ ಮಾಡುವ ಅಂದ್ರೆ ಹೃದಯಾಘಾತ ಆಗಿರುವಂಥವ್ರು, ಮತ್ತೆ ಬಿ ಪಿ ಶುಗರ್ ರಕ್ತದೊತ್ತಡ ಇರುವಂಥವ್ರು, ಶುಗರ್ ಕಾಯಿಲೆ ಇರುವಂಥವ್ರು, ಮತ್ತು ಆಪರೇಷನ್ ಏನಾದ್ರೂ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಆಪರೇಷನ್ ಏನಾದ್ರೂ ಶಸ್ತ್ರಚಿಕಿತ್ಸೆ ಏನಾದ್ರೂ ಮಾಡ್ಕೊಂಡಿರ್ತಾರಲ್ಲ, ಅವ್ರ ಹಿಸ್ಟ್ರಿ ಅಂದ್ರೆ ಇತಿಹಾಸ ಕೇಳಿ ಅವ್ರದ್ದು ಬ್ಯಾಕ್ಗ್ರೌಂಡ್ ಏನಿದೆ ಅಂತ ಕೇಳ್ಬಿಟ್ಟು ನಾವು ರಕ್ತ ಶೇಖರಣೆ ಮಾಡ್ಕೊಂತೀವಿ. ಸೊ ಹಾಗಾಗಿ ಪ್ರತಿಯೊಬ್ಬರು ರಕ್ತದಾನ ಮಾಡೋದ್ರಿಂದ ಇದು ನಾವು ರಕ್ತದಾನ ಮಾಡಿ ಸೇವೆ ಮಾಡ್ತೀವಿ ಅನ್ನೋರ್ಕಿಂತ ನಮಗ್ ತುಂಬಾ ಉಪಯುಕ್ತವಾಗಿರುವಂಥದ್ದು. ಯಾಕಂದ್ರೆ ನಮ್ಗೆ ಮುಂದೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ, ಬಿ ಪಿ ಶುಗರ್ ಬರೋದಿಲ್ಲ, ಅಂದ್ರೆ ರಕ್ತದೊತ್ತಡ ನಮ್ಗೆ ಆಗೋದು ಆಗಲ್ಲ. ಮತ್ತೆ ನಾವು ಆರೋಗ್ಯವಂತರಾಗಿರ್ಬೇಕು ಅಂದ್ರೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಪುರುಷರು, ಪ್ರತಿ ಆರು ತಿಂಗಳಿಗೊಮ್ಮೆ ಮಹಿಳೆಯರು ರಕ್ತದಾನ ಮಾಡ್ಬೇಕು.
ಅಂದರೆ ರಕ್ತ ಮೈಯಲ್ಲಿ ಜಾಸ್ತಿ ಇರೋದ್ರಿಂದ ಬ್ಲಡ್ ಪ್ರೆಷರ್ ಆಗುತ್ತೆ ಅಂತೀರಿ ಮೇಡಮ್?
ಹೌದು, ರಕ್ತ ಬ್ಲಡ್ ಪ್ರೆಷರ್ ಆಗುತ್ತೆ.
ಓಹೋ
ಮತ್ತೆ ರಕ್ತ ನಮ್ಮ ರಕ್ತ ಕಣಗಳು ಅಂತ ಹೇಳ್ತೀವಲ್ಲ, ಅದು ಮೂರ್ ತಿಂಗಳಿಗೊಮ್ಮೆ ಸತ್ತು ಹೋಗುತ್ತೆ. ನಮ್ಮ ರಕ್ತ ಕಣಗಳು ಏನಂತ ನಮ್ಮ ಬಾಡಿನಾಗಿದ್ರೆ ಹೌದು, ನಮ್ಮ ರಕ್ತ ಕಣಗಳು ನಮ್ಮ ಬಾಡಿನಾಗವ, ನಮ್ಮ ದೇಹದಾಗವ ಅಂತ ಅಂದ್ಬಿಟ್ಟು ಜಾಸ್ತಿ ಆಗ್ತದಂತಿಲ್ಲ. ಪ್ರತಿ ಮೂರ್ ತಿಂಗಳಿಗೊಮ್ಮೆ ಆ ರಕ್ತ ಕಣಗಳೇನಿರ್ತಾವ ಅದು ಸತ್ತು ಹೋಗುತ್ತೆ. ಹಾಗಾಗಿ ಎಷ್ಟು ಹೆಚ್ಚು ರಕ್ತದಾನ ಮಾಡ್ತೀವಿ ಅಷ್ಟು ರಕ್ತ ನಮ್ ದೇಹದೊಳಗೆ ಉತ್ಪತ್ತಿ ಆಗುತ್ತೆ. ಇವಾಗ ಇವತ್ತಿನ ದಿವಸ ನಾವು ಮುನ್ನೂರು ಮುನ್ನೂರ ಐವತ್ತು ಎಮ್ ಎಲ್ ರಕ್ತ ತಗೊಂತೀವಿ. ಅಷ್ಟ್ ತಗೊಂಡ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಮ್ಗೆ ಎಷ್ಟು ನಾವು ರಕ್ತದಾನ ಮಾಡಿರ್ತೀವಿ, ಎಷ್ಟು ರಕ್ತ ಕೊಟ್ಟಿರ್ತೀವಿ, ಅಷ್ಟು ಇಪ್ಪತ್ನಾಲ್ಕು ಗಂಟೆ ಒಳಗೆ ನಮ್ಮ ದೇಹದಲ್ಲಿ ಅದು ರೀ ಉತ್ಪತ್ತಿ ಅಂದ್ರೆ ಮತ್ತೆ ಉತ್ಪತ್ತಿ ಆಗುತ್ತೆ.
ಓಹೋ, ಅಂದರೆ ರಿಪೀಟ್ ಉಪ್ ಉತ್ಪತ್ತಿ ಆಗಿತ್ತೆ ಮೇಡಮ್ ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ?
ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆ ಒಂದು ದಿನ ನಾವು ವಿಶ್ರಾಂತಿ ಪಡೆದುಕೊಂಡ್ರೆ ಮತ್ತೆ ಹೆಚ್ಚು ಹೆಚ್ಚು ನೀರು ಕುಡಿದ್ರೆ ಮಾತ್ರ ಆರಾಮಾಗಿ ಒಂದೇ ದಿನದಲ್ಲಿ ಉತ್ಪತ್ತಿ ಆಗುತ್ತೆ.
ಹಾಂ,
ಆದ್ರೆ ನಾವು ರಿಕವರಿ ಆಗ್ಬೇಕು ಅಂದ್ರೆ ನಾವು ಮೂರ್ ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ಬೇಕು ಅಂತ ಮಾತ್ರ ಹೇಳ್ತೀವಿ.
ಖಂಡಿತ ಮೇಡಮ್. ನಮಸ್ಕಾರ ಮೇಡಮ್, ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸುಜ್ಞಾನಿ ಪಾಟೀಲ್. ನಾನು ಆಪ್ತ ಸಮಾಲೋಚಕಿಯಾಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಚಿತ್ತಾಪುರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಧನ್ಯವಾದ ಮೇಡಮ್, ನಮಸ್ಕಾರ.
ಬನ್ನಿ ಎಲ್ಲರೂ ರಕ್ತದಾನ ಮಾಡೋಣ. ನಾವು ಆರೋಗ್ಯವಾಗಿರೋದ್ರ ಜೊತೆಗೆ ಮತ್ತೆ ಮೂರು ಜನ ರೋಗಿಗಳಿಗೆ ನಾವು ಜೀವದಾನ ಮಾಡೋಣ.
ನಮಸ್ಕಾರ ಮೇಡಮ್, thank you.
ಧನ್ಯವಾದಗಳು sir.
ಜಯ ಭೀಮ್, ಜಯ.